ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಗದ್ಯ ವ್ಯಾಘ್ರಗೀತೆ ಬರೆದವರು ಎ.ಎನ್. ಮೂರ್ತಿರಾಯರು. Kannada ಗದ್ಯ ಸಾಹಿತ್ಯಕ್ಕೆ, ವಿಶೇಷವಾಗಿ ಪ್ರಬಂಧ ಪ್ರಕಾರಕ್ಕೆ ಹೊಸ ರೂಪ, ಹೊಸ ಸೊಗಡು ಮತ್ತು ಹೊಸ ಎತ್ತರವನ್ನು ತಂದುಕೊಟ್ಟವರಲ್ಲಿ ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಎಂದರೆ ಎ.ಎನ್. ಮೂರ್ತಿರಾವ್ರವರ ಹೆಸರು ಚಿರಸ್ಮರಣೀಯ. ಇಂಗ್ಲಿಷ್ ಸಾಹಿತ್ಯದ ಆಳವಾದ ಅಧ್ಯಯನ, ಪಾಶ್ಚಾತ್ಯ ಪ್ರಬಂಧಕಾರರ ಪ್ರಭಾವ ಮತ್ತು ತಮ್ಮದೇ ಆದ ಸ್ವಂತ ಪ್ರತಿಭೆ, ಜೀವನಾನುಭವ, ಸೂಕ್ಷ್ಮ ವೀಕ್ಷಣೆ ಮತ್ತು ತಿಳಿ ಹಾಸ್ಯ ಪ್ರಜ್ಞೆಗಳಿಂದ ಅವರು ಕನ್ನಡದಲ್ಲಿ ಲಲಿತ ಪ್ರಬಂಧ ಎಂಬ ಪ್ರಕಾರಕ್ಕೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ಕಲ್ಪಿಸಿಕೊಟ್ಟರು. ಅವರ ಬರೆವಣಿಗೆಯಲ್ಲಿ ಪಾಂಡಿತ್ಯದ ಭಾರವಿಲ್ಲ, ಆದರೆ ಚಿಂತನೆಯ ಆಳವಿದೆ. ಗಂಭೀರ ವಿಷಯಗಳ ರಚನೆ ಇದೆ, ಆದರೆ ಲಘು ಹಾಸ್ಯದ ಲೇಪವಿದೆ. ವೈಯಕ್ತಿಕ ಅನುಭವಗಳ ನಿರೂಪಣೆ ಇದೆ, ಆದರೆ ಅದು ಸಾರ್ವತ್ರಿಕ ಸತ್ಯಗಳ ಪ್ರತಿಧ್ವನಿಯಾಗಿದೆ. ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಆಯ್ದುಕೊಳ್ಳಲಾದ ವ್ಯಾಘ್ರಗೀತೆಯು ಮೂರ್ತಿರಾಯರ ಶೈಲಿಯ ಎಲ್ಲ ಅತ್ಯುತ್ತಮ ಲಕ್ಷಣಗಳನ್ನು ಒಳಗೊಂಡ, ಓದುಗರನ್ನು ನಗಿಸುತ್ತಲೇ ಆಳವಾಗಿ ಯೋಚಿಸುವಂತೆ ಮಾಡುವ ಒಂದು ಉತ್ಕೃಷ್ಟ ಪ್ರಬಂಧವಾಗಿದೆ. ಪ್ರಬಂಧದ ಪ್ರವೇಶ ಭಾಗದಲ್ಲಿ ಸೂಚಿಸಿರುವಂತೆ ಈ ಕೃತಿಯು ಒಂದು ಕುತೂಹಲಕಾರಿ ವಿಡಂಬನೆಯನ್ನು ತನ್ನ ಬರೆಹದಲ್ಲಿಟ್ಟುಕೊಂಡಿದೆ. ಹಿಂಸ್ರ ಪ್ರಾಣಿಯೆಂದು ಪರಿಗಣಿಸಲ್ಪಡುವ ಹುಲಿಯೂ ಕೂಡ ಬದುಕುವುದಕ್ಕಾಗಿ ಒಂದು ಆದರ್ಶವನ್ನು ಅಥವಾ ಧರ್ಮವನ್ನು ಪಾಲಿಸುವಂತೆ ಚಿತ್ರಿಸಿ, ಪುಣ್ಯಭೂಮಿ ಎನಿಸಿಕೊಂಡ ಭಾರತದಲ್ಲಿರುವ ಶ್ರೇಷ್ಠ ಆದರ್ಶಗಳನ್ನು ಹೊಂದಿರುವ ಮನುಷ್ಯರು ತಮ್ಮ ಹಿರಿಯರ ಆದರ್ಶಗಳನ್ನು ಪಾಲಿಸುವುದು ಬೇಡವೇ ಎಂದು ಲೇಖಕರು ಮೆಲುದನಿಯಲ್ಲಿ ಹಾಸ್ಯದ ಹೊದಿಕೆಯಲ್ಲಿ ಪ್ರಶ್ನಿಸುತ್ತಾರೆ. ಇದು ನೇರವಾದ ಟೀಕೆಯಲ್ಲ, ಬದಲಾಗಿ ಓದುಗರನ್ನು ಆತ್ಮಾವಲೋಕನಕ್ಕೆ ಹಚ್ಚುವ ಒಂದು ಸೂಕ್ಷ್ಮ ಪ್ರಯತ್ನವಾಗಿದೆ. ಪ್ರವೇಶದಲ್ಲಿ ಉಲ್ಲೇಖಿಸಿದಂತೆ ಆಧುನಿಕ Kannada ಸಾಹಿತ್ಯವು ಇಂಗ್ಲಿಷ್ ಸಾಹಿತ್ಯದ ಸಂಸರ್ಗದಿಂದ ಅನೇಕ ಹೊಸ ಪ್ರಕಾರಗಳನ್ನು ಪಡೆದುಕೊಂಡಿತು. ಅವುಗಳಲ್ಲಿ ಪ್ರಬಂಧವೂ ಒಂದು. ಪ್ರಬಂಧಗಳಲ್ಲಿ ಹಲವು ಒಳ ಪ್ರಭೇದಗಳಿದ್ದು, ಲಲಿತ ಪ್ರಬಂಧವು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಇದು ಲೇಖಕರ ವೈಯಕ್ತಿಕ ಚಿಂತನೆಗಳು, ಅನುಭವಗಳು ಮತ್ತು ಭಾವನೆಗಳನ್ನು ಆತ್ಮೀಯವಾದ ಸಂಭಾಷಣೆಯ ಶೈಲಿಯಲ್ಲಿ ಹಂಚಿಕೊಳ್ಳುವ ಪ್ರಕಾರವಾಗಿದೆ. ಇದರಲ್ಲಿ ಸಾಮಾನ್ಯವಾಗಿ ಒಂದು ಕೇಂದ್ರ ವಸ್ತುವಿರುತ್ತದೆ. ಆದರೆ ಲೇಖಕರು ಅದಕ್ಕೆ ಸಂಬಂಧಿಸಿದ ಬೇರೆ ಬೇರೆ ವಿಷಯಗಳತ್ತ ಹಗುರವಾಗಿ ಹಾರಾಡುತ್ತಾರೆ. ತಿಳಿ ಹಾಸ್ಯ, ವ್ಯಂಗ್ಯ ಮತ್ತು ಜೀವನದ ಬಗ್ಗೆ ಒಂದು ರೀತಿಯ ವಾತ್ಸಲ್ಯದ ನೋಟ ಇದರ ಪ್ರಮುಖ ಲಕ್ಷಣಗಳು. ಎ.ಎನ್. ಮೂರ್ತಿರಾಯರು ಈ ಪ್ರಕಾರದ ಸಿದ್ಧಹಸ್ತರು. ವ್ಯಾಘ್ರಗೀತೆಯಲ್ಲಿ ಅವರು ಒಂದು ಸಣ್ಣ ಕಥೆಯನ್ನು ಆಧಾರವಾಗಿಟ್ಟುಕೊಂಡು ಧರ್ಮ, ಮಾನವ ಸ್ವಭಾವ, ಪ್ರಾಣಿಗಳ ನಡೆವಳಿಕೆ ಮತ್ತು ಜೀವನದ ವಿಚಿತ್ರಗಳ ಕುರಿತು ತಮ್ಮ ಅನಿಸಿಕೆಗಳನ್ನು ಅತ್ಯಂತ ಮನೋರಂಜಕವಾಗಿ ಹೆಣೆದಿದ್ದಾರೆ. ಪ್ರಬಂಧವು ಪ್ರಾರಂಭವಾಗುವುದೇ ಒಂದು ಅನಿರೀಕ್ಷಿತವಾದ ನಿಲುವಿನಿಂದ. ಎಲೆಬೆಕ್ಕೆ ರೂಪಿನಿಂದಲೇ ಹುಲಿಯ ಜಾತಿಗೆ ಸೇರ್ದೆನೆಂದು ಗರ್ವಿಸಬೇಡ ಎಂದು ಬರೆದ ಅನಾಮಿಕ ಕವಿಯ ಬಗ್ಗೆ ತಮಗಿರುವ ಗೌರವವನ್ನು ಲೇಖಕರು ವ್ಯಕ್ತಪಡಿಸುತ್ತಾರೆ. ಏಕೆಂದರೆ ಈ ಕವಿಯು ಹುಲಿಯನ್ನು ಕೇವಲ ಕ್ರೂರ ಮೃಗವೆಂದು ತಿರಸ್ಕರಿಸಲಿಲ್ಲ, ಬದಲಾಗಿ ಅದರ ಜಾತಿಗೆ ಸೇರುವುದು ಹೆಮ್ಮೆಯ ವಿಷಯವೆಂದು ಪರಿಗಣಿಸಿದ್ದನು. ಇಲ್ಲಿಂದಲೇ ಮೂರ್ತಿರಾಯರು ಓದುಗರ ಸಾಂಪ್ರದಾಯಿಕ ಆಲೋಚನೆಗಳನ್ನು ಪ್ರಶ್ನಿಸಲು ಪ್ರಾರಂಭಿಸುತ್ತಾರೆ. ಮುಂದಿನ ವಾದವು ಇನ್ನೂ ತೀಕ್ಷ್ಣವಾಗಿದೆ. ಹುಲಿ ಪ್ರಾಣಿಗಳನ್ನು ಕೊಂದು ತಿನ್ನುವುದೇನೋ ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನೋಡಿದರೆ ಅದರಲ್ಲಿ ತಪ್ಪೇನಿದೆ ಎಂದು ಲೇಖಕರು ಕೇಳುತ್ತಾರೆ. ಸಸ್ಯಾಹಾರದಿಂದಲೇ ಬದುಕಬಹುದಾದ ಮನುಷ್ಯನೇ ಮಾಂಸಾಹಾರವನ್ನು ಸೇವಿಸುವಾಗ ತನ್ನ ಅಸ್ತಿತ್ವಕ್ಕಾಗಿಯೇ ಬೇಟೆಯಾಡಬೇಕಾದ ಹುಲಿಯ ಕೃತ್ಯವನ್ನು ಅಪರಾಧವೆಂದು ಪರಿಗಣಿಸುವುದು ಎಷ್ಟು ಸರಿ? ಈ ಪ್ರಶ್ನೆಯು ಮಾನವನ ನೈತಿಕ ಶ್ರೇಷ್ಠತೆಯ ಕಲ್ಪನೆಯನ್ನು ಪರೀಕ್ಷೆಗೆ ಒಡ್ಡುತ್ತದೆ. ಆದರೆ ಲೇಖಕರು ಹುಲಿಯ ಕೃತ್ಯವನ್ನು ಸಂಪೂರ್ಣವಾಗಿ ತಿರಸ್ಕರಿಸುವುದಿಲ್ಲ. ಅವರ ನಿಜವಾದ ಪ್ರಶ್ನೆ ಬೇರೆಯೇ ಇದೆ. ಹಾಗೆ ಕೊಲ್ಲುವಾಗ ಯಾವುದಾದರೊಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮಾಧರ್ಮಗಳ ಲೆಕ್ಕವನ್ನೇ ಇಡದೆ ಸ್ವಚ್ಛಂದದಿಂದ ವರ್ತಿಸುತ್ತದೆಯೇ? ಈ ಪ್ರಶ್ನೆಯೇ ಈ ಪ್ರಬಂಧದ ಮುಂದಿನ ನಿರೂಪಣೆಗೆ ಬುನಾದಿಯಾಗುತ್ತದೆ. ಇಲ್ಲಿ ಧರ್ಮ ಎಂಬ ಪದವನ್ನು ಕೇವಲ ಮತ ಅಥವಾ ರಿಲಿಜನ್ ಎಂಬ ಅರ್ಥದಲ್ಲಿ ಬಳಸದೆ ಒಂದು ನೀತಿ ಸಂಹಿತೆ, ಒಂದು ಅನುಸರಿಸಬೇಕಾದ ನಿಯಮ ಅಥವಾ ಧರ್ಮ ಎಂಬ ವಿಶಾಲ ಅರ್ಥದಲ್ಲಿ ಬಳಸಲಾಗಿದೆ.
ಅದರಲ್ಲಿಯೂ ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿದ ಭರತ ಭೂಮಿಯಲ್ಲಿರುವ ಹುಲಿಗಳು ಅಧರ್ಮಕ್ಕೆ ಎಡೆಗೊಡುವುದುಂಟೆ ಎಂಬ ಪ್ರಶ್ನೆಯು ಹಾಸ್ಯಮಯವಾಗಿದ್ದರೂ ಭಾರತೀಯ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ಧರ್ಮದ ಕಲ್ಪನೆಯನ್ನು ಪ್ರಾಣಿಗಳಿಗೂ ಅನ್ವಯಿಸುವ ಒಂದು ಕುತೂಹಲಕಾರಿ ಪ್ರಯತ್ನವನ್ನು ಮೂರ್ತಿರಾಯರು ಇಲ್ಲಿ ಚಿತ್ರಿಸಿದ್ದಾರೆ. ತಮ್ಮ ವಾದಕ್ಕೆ ಪುಷ್ಟಿ ನೀಡಲು ಲೇಖಕರು ನೇರವಾಗಿ ಒಂದು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಆದರೆ ಅದು ಅವರ ಸ್ವಂತ ಅನುಭವವಲ್ಲ. ಬದಲಾಗಿ ತಮ್ಮ ಬಂಧು ಕೃಷ್ಣಮೂರ್ತಿಯವರು ಹೇಳಿದ ಅವರ ಅಜ್ಜಂದಿರ ಅನುಭವದ ಕಥೆಯಾಗಿದೆ. ಈ ರೀತಿಯ ಕೇಳಿದ ಕಥೆಯ ನಿರೂಪಣಾ ತಂತ್ರವು ಲಲಿತ ಪ್ರಬಂಧಕ್ಕೆ ಒಂದು ಸಹಜವಾದ ಆತ್ಮೀಯವಾದ ಸ್ವಾರಸ್ಯವನ್ನು ನೀಡುತ್ತದೆ. ಇದು ಕಥೆಗೆ ಒಂದು ರೀತಿಯ ನಂಬಿಕೆಯನ್ನು ತಂದುಕೊಡುತ್ತದೆ. ಕಥಾನಾಯಕ ತುಮಕೂರು ಜಿಲ್ಲೆಯ ಶಾನುಭೋಗರು. ಕೇವಲ ಒಬ್ಬ ಸಾಮಾನ್ಯ ಹಳ್ಳಿಯ ಗುಮಾಸ್ತರಲ್ಲ. ಅವರ ವಂಶದ ಹಿರಿಯರು ಮಂತ್ರಿಗಳಾಗಿದ್ದು ರಾಜಭಕ್ತಿಗೆ ಹೆಸರುವಾಸಿಯಾದವರು. ಈ ವಂಶ ಪಾರಂಪರ್ಯದ ಹೆಮ್ಮೆಯನ್ನು ಶಾನುಭೋಗರು ತಮ್ಮ ಕಿರ್ದಿ ಪುಸ್ತಕವನ್ನು, ಅಂದರೆ ಗ್ರಾಮದ ಲೆಕ್ಕಪತ್ರಗಳ ಪುಸ್ತಕ, ಅದನ್ನು ಅತ್ಯಂತ ನಿಷ್ಠೆಯಿಂದ ಕಾಪಾಡಿಕೊಳ್ಳುವುದರ ಮೂಲಕ ಮುಂದುವರೆಸಿಕೊಂಡು ಬಂದಿದ್ದರು. ಅವರಿಗೆ ಆ ಪುಸ್ತಕ ಕೇವಲ ಜೀವನೋಪಾಯದ ಸಾಧನವಾಗಿರಲಿಲ್ಲ. ಅದು ತಮ್ಮ ವಂಶದ ಗೌರವದ ರಾಜಭಕ್ತಿಯ ಲಾಂಛನವಾಗಿತ್ತು. ಅವರು ರೈತರನ್ನು ಪೀಡಿಸದೆ ದೇವರು ಕೊಟ್ಟಷ್ಟರಲ್ಲಿ ತೃಪ್ತರಾಗಿ ಪ್ರಾಮಾಣಿಕವಾಗಿ ಜೀವನ ನಡೆಸುತ್ತಿದ್ದರು. ಈ ಮೂಲಕ ಲೇಖಕರು ಶಾನುಭೋಗರನ್ನು ಒಬ್ಬ ಧರ್ಮನಿಷ್ಠ ಸತ್ವಗುಣ ಸಂಪನ್ನ ವ್ಯಕ್ತಿಯಾಗಿ ಚಿತ್ರಿಸಿದ್ದಾರೆ. ಇಂತಹ ವ್ಯಕ್ತಿಯೇ ಧರ್ಮವನ್ನು ಪಾಲಿಸುವ ಹುಲಿಯೊಂದಿಗೆ ಮುಖಾಮುಖಿಯಾಗಲು ಸೂಕ್ತ ಪಾತ್ರ ಎಂಬುದನ್ನು ನಾವು ಮುಂದಿನ ಪ್ರಸಂಗದಲ್ಲಿ ತಿಳಿಯಬಹುದು. ಲೇಖಕರು ಕಥೆಯ ಸನ್ನಿವೇಶವನ್ನು ಅತ್ಯಂತ ಚಿತ್ರಾತ್ಮಕವಾಗಿ ಕಟ್ಟಿಕೊಟ್ಟಿದ್ದಾರೆ. ಚಿಕ್ಕನಾಯಕನ ಹಳ್ಳಿಯಿಂದ ಸರಕಾರಿ ಹಣವನ್ನು ಇರಿಸಾಲು, ಅಂದರೆ ಖಜಾನೆಗೆ ಕಟ್ಟಿ ಸಂಜೆಯ ಹೊತ್ತಿಗೆ ಶಾನುಭೋಗರು ತಮ್ಮ ಹಳ್ಳಿಗೆ ಹಿಂತಿರುಗುತ್ತಿದ್ದಾರೆ. ದಾರಿ ಮಧ್ಯೆ ಮದಲಿಂಗನ ಕಣಿವೆ ಎಂಬ ಕಾಡುದಾರಿಯನ್ನು ದಾಟಬೇಕು. ಚಂದ್ರನ ಬೆಳಕಿದೆ ಎಂಬ ಧೈರ್ಯ, ಬೇಗ ಮನೆಗೆ ಸೇರಿ ಊಟ ಮಾಡಬೇಕೆಂಬ ಆತುರ, ಜೊತೆಗೆ ಏಕಾಂತದ ದಾರಿಯಲ್ಲಿ ಸಣ್ಣದೊಂದು ಭಯ, ಈ ಎಲ್ಲ ಭಾವನೆಗಳೊಂದಿಗೆ ಶಾನುಭೋಗರು ನಡೆಯುತ್ತಿದ್ದಾರೆ.
ಕಣಿವೆಗೆ ತಲುಪುವಷ್ಟರಲ್ಲಿ ಕತ್ತಲಾಗತೊಡಗುತ್ತದೆ. ಅವರ ನಡಿಗೆಯ ವೇಗ ಹೆಚ್ಚುತ್ತದೆ. ಇದು ಓದುಗರಲ್ಲಿ ಒಂದು ರೀತಿಯ ಕುತೂಹಲ ಮತ್ತು ಸಣ್ಣ ಆತಂಕವನ್ನು ಮೂಡಿಸುತ್ತದೆ. ಇದೇ ಸಮಯದಲ್ಲಿ ಹತ್ತಿರದ ಗುಹೆಯಿಂದ ಆಗತಾನೆ ಎದ್ದು ಬಂದ ಹುಲಿಗೆ ಹಸಿವಾಗುತ್ತಿದೆ. ಅದು ಆಹಾರಕ್ಕಾಗಿ ಕಾಯುತ್ತಿದೆ. ಆಗ ಅದಕ್ಕೆ ಶಾನುಭೋಗರು ಕಾಣಿಸುತ್ತಾರೆ. ಅವರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಗುತ್ತದೆ. ಆದರೆ ಒಂದು ಸಮಸ್ಯೆ, ಶಾನುಭೋಗರು ಬೆನ್ನು ತಿರುಗಿಸಿ ನಡೆಯುತ್ತಿರುತ್ತಾರೆ. ಇಲ್ಲಿ ಲೇಖಕರು ಹಾಸ್ಯಕ್ಕಾಗಿ ಹುಲಿಗೆ ಮಾನವ ಸಹಜ ಭಾವನೆಗಳನ್ನು, ಆನಂದ, ಸಮಸ್ಯೆ ಗುರುತಿಸುವಿಕೆಯನ್ನು ಕಾಣಬಹುದಾಗಿದೆ. ಅತ್ಯಂತ ಮುಖ್ಯವಾಗಿ ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಲ್ಲುವುದಿಲ್ಲ. ಏಕೆಂದರೆ ಶತ್ರುವಾದರೂ ಬೆನ್ನು ತೋರಿದಾಗ ಕೊಲ್ಲುವುದು ಧರ್ಮವಲ್ಲ ಎಂಬ ನಿಯಮವನ್ನು ಹುಲಿಯ ಮನಸ್ಸಿಗೆ ಹಾಕುತ್ತಾರೆ. ಇದು ಪ್ರಬಂಧದ ಕೇಂದ್ರ ಹಾಸ್ಯ ಮತ್ತು ವ್ಯಂಗ್ಯದ ತಿರುಳು. ಶಾನುಭೋಗರಿಗೆ ತಮ್ಮ ಆರನೆಯ ಇಂದ್ರಿಯದ ಮೂಲಕ ಅಪಾಯದ ಅರಿವಾಗುತ್ತದೆ. ಹುಲಿಯ ಉಪಸ್ಥಿತಿ ಮತ್ತು ಅದು ಹಿಂದಿನಿಂದ ದಾಳಿ ಮಾಡುವುದಿಲ್ಲ ಎಂಬ ನಂಬಿಕೆ ಬಹುಶಃ ಲೇಖಕರು ಶಾನುಭೋಗರಿಗೂ ಈ ಧರ್ಮದ ಅರಿವನ್ನು ಕಲ್ಪಿಸುತ್ತಿದ್ದಾರೆ. ಅವರಿಗೆ ಆ ನಂಬಿಕೆ ಇದೆ. ಹುಲಿಯ ಯೋಜನೆಯನ್ನೇ ಅವರೂ ಗ್ರಹಿಸುತ್ತಾರೆ. ಹುಲಿಯು ಮುಂದೆ ನೆಗೆದು ತಿರುಗುವಷ್ಟರಲ್ಲಿ ತಾವೂ ಹಿಂದೆ ತಿರುಗಿ ಬಂದ ದಾರಿಯಲ್ಲೇ ನಡೆಯಲು ಪ್ರಾರಂಭಿಸುತ್ತಾರೆ. ಇದು ಅತ್ಯಂತ ಹಾಸ್ಯಮಯವಾದ ದೃಶ್ಯ. ಹುಲಿಗೆ ಪ್ರತಿ ಬಾರಿಯೂ ಕಾಣಿಸುವುದು ಶಾನುಭೋಗರ ಬೆನ್ನು ಮಾತ್ರ. ಈ ಹುಲಿ ಶಾನುಭೋಗರ ಆಟವು ಹಲವು ಬಾರಿ ನಡೆಯುತ್ತದೆ. ಇಬ್ಬರ ವೇಗವೂ ಹೆಚ್ಚುತ್ತದೆ. ಕೊನೆಗೆ ಶಾನುಭೋಗರು ನಡೆಯುವುದನ್ನು ಬಿಟ್ಟು ಹುಲಿಯ ವೇಗಕ್ಕೆ ಸರಿಯಾಗಿ ತಮ್ಮ ಸ್ಥಳದಲ್ಲೇ ಕುಲಾಲ ಚಕ್ರದಂತೆ, ಅಂದರೆ ಕುಂಬಾರನ ಚಕ್ರದಂತೆ ಗಿರಿಗಿಟ್ಟಲೆ ಹೊಡೆಯಲು ಪ್ರಾರಂಭಿಸುತ್ತಾರೆ. ಈ ದೃಶ್ಯವು ಓದುಗರನ್ನು ನಗೆಗಡಲಲ್ಲಿ ತೇಲಿಸುತ್ತದೆ. ಈ ಹಾಸ್ಯದ ನಡುವೆಯೇ ಲೇಖಕರು ಮತ್ತೆ ಹುಲಿಯ ಮನಸ್ಸಿಗೆ ಇಳಿಯುತ್ತಾರೆ. ಒಂದೆಡೆ ಹಸಿವು, ಇನ್ನೊಂದೆಡೆ ತನ್ನ ಸ್ವಾಭಿಮಾನಕ್ಕೆ ಆದ ಧಕ್ಕೆ. ತನ್ನ ಎದುರಾಳಿ ಹೀಗೆ ಆಟಾಡಿಸುತ್ತಿದ್ದಾನಲ್ಲ ಎಂದು, ಮತ್ತೊಂದೆಡೆ ತನ್ನ ಕುಲಧರ್ಮ. ಹುಲಿಯ ಮನಸ್ಸಿನಲ್ಲಿ ಕ್ಷಣಕಾಲ ಗೊಂದಲ, ಮೇಲೆ ಬಿದ್ದೇ ಬಿಡಲೇ ಎಂದು. ಆಗ ಅದಕ್ಕೆ ತನ್ನ ಅಜ್ಜನ ಕತೆ, ಅಂದರೆ ಪ್ರಸಿದ್ಧವಾದ ಪುಣ್ಯಕೋಟಿಯ ಕಥೆ ನೆನಪಾಗುತ್ತದೆ. ಸತ್ಯಕ್ಕಾಗಿ ಪ್ರಾಣ ಬಿಡಲು ಸಿದ್ಧವಾದ ಹಸುವನ್ನು ಕೊಲ್ಲಲೊಲ್ಲದೆ ತಾನೇ ಪ್ರಾಣ ಬಿಟ್ಟ ಹುಲಿರಾಯನ ವಂಶದಲ್ಲಿ ಹುಟ್ಟಿ ತಾನು ಅಧರ್ಮಕ್ಕೆ ಕೈ ಹಾಕುವುದೇ ಎಂದು ಹುಲಿಯು ತೀರ್ಮಾನಿಸಿ ಮತ್ತೆ ಧರ್ಮದ ಮಾರ್ಗವನ್ನೇ ಹಿಡಿಯುತ್ತದೆ. ಇಲ್ಲಿ ಪುಣ್ಯಕೋಟಿಯ ಕಥೆಯನ್ನು ತಳುಕು ಹಾಕಿರುವುದು ಕೇವಲ ಹಾಸ್ಯಕ್ಕಷ್ಟೇ ಅಲ್ಲ, ಅದು ಭಾರತೀಯ ಜಾನಪದದಲ್ಲಿರುವ ನೀತಿ ಮತ್ತು ಧರ್ಮದ ಕಲ್ಪನೆಗಳನ್ನು ಕಥೆಗೆ ಇನ್ನೂ ಆಳವಾಗಿ ಬೆಸೆಯುತ್ತದೆ. ಈ ರೀತಿ ನಡೆಯುವಾಗ ಶಾನುಭೋಗರಿಗೆ ತಲೆಸುತ್ತು ಬರುತ್ತದೆ. ಅಂತಿಮ ಕ್ಷಣದಲ್ಲಿ ತಮ್ಮ ಬ್ರಹ್ಮಾಸ್ತ್ರವಾದ ಖಿರ್ದಿ ಪುಸ್ತಕವನ್ನು ಹುಲಿಯ ಮುಖಕ್ಕೆ ಎಸೆಯುತ್ತಾರೆ. ಅದು ಹುಲಿಗೆ ನೋವನ್ನುಂಟು ಮಾಡದಿದ್ದರೂ ಕ್ಷಣಕಾಲ ಅದನ್ನು ಅಪ್ರತಿಭಗೊಳಿಸುತ್ತದೆ. ಅದರ ಮನವನ್ನು ಬೇರೆಡೆಗೆ ಸೆಳೆಯುತ್ತದೆ. ಆ ಅರೆ ನಿಮಿಷದ ಅವಕಾಶದಲ್ಲಿ ಮರ ಹತ್ತಲು ಓಡಿದ ಶಾನುಭೋಗರು ಕಲ್ಲಿಗೆ ಎಡವಿ ಬಿದ್ದು ಮೂರ್ಛೆ ಹೋಗುತ್ತಾರೆ. ಇಲ್ಲಿಯೂ ಲೇಖಕರು ಭಗವದ್ಗೀತೆಯ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಶ್ಲೋಕವನ್ನು ಶಾನುಭೋಗರ ಮನಸ್ಸಿಗೆ ತಂದು ಗಂಭೀರ ಸನ್ನಿವೇಶದಲ್ಲೂ ಒಂದು ತತ್ವಜ್ಞಾನದ ಲೇಪವನ್ನು ಹಾಸ್ಯಮಯವಾಗಿ ನೀಡುತ್ತಾರೆ. ಶಾನುಭೋಗರ ಪ್ರಯತ್ನ ವಿಫಲವಾದರೂ ದೈವಲೀಲೆ ಬೇರೆಯೇ ಆಗಿತ್ತು. ಗಾಡಿಯವರ ಆಗಮನ, ಎತ್ತುಗಳ ಪ್ರತಿರೋಧ, ಹುಲಿಯ ಗರ್ಜನೆ ಮತ್ತು ಪಲಾಯನ ಇವೆಲ್ಲವೂ ನಾಟಕೀಯವಾಗಿ ನಡೆಯುತ್ತವೆ. ಶಾನುಭೋಗರು ಎಚ್ಚರಗೊಂಡ ನಂತರ ತಾವು ಮೂರ್ಛೆ ಹೋದಾಗ ಹುಲಿ ಏಕೆ ತಮ್ಮನ್ನು ಕೊಲ್ಲಲಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುತ್ತಾರೆ. ತಾನು ಬೆನ್ನು ಮೇಲಾಗಿ ಬಿದ್ದಿದ್ದೇನೆಂದು ತಿಳಿದಾಗ ಅವರಿಗೆ ಸತ್ಯದ ಅರಿವಾಗುತ್ತದೆ. ಆ ಹುಲಿಯು ಕೊನೆಯವರೆಗೂ ತನ್ನ ಕುಲಧರ್ಮವನ್ನು ಪಾಲಿಸಿತ್ತು. ಆಗ ಶಾನುಭೋಗರ ಬಾಯಿಯಿಂದ ಮೆಚ್ಚುಗೆಯ ಭಲೆ ಎಂಬ ಉದ್ಗಾರ ಬರುತ್ತದೆ. ಇದು ಕೇವಲ ಪ್ರಾಣ ಉಳಿದ ಸಂತೋಷವಲ್ಲ, ಎದುರಾಳಿಯಾದರೂ ತನ್ನ ಧರ್ಮವನ್ನು ಪಾಲಿಸಿದ ಆ ಪ್ರಾಣಿಯ ಬಗ್ಗೆ ತೋರಿದ ಗೌರವ. ಹುಲಿಗೆ ಮಾನವ ಸಹಜ ಆಲೋಚನೆಗಳನ್ನು, ಧರ್ಮ ಸಂಕಟಗಳನ್ನು ಪ್ರಮುಖ ಹಾಸ್ಯದ ಸೆಲೆಯಾಗಿ ನಾವಿಲ್ಲಿ ಕಾಣಬಹುದು. ಶಾನುಭೋಗರು ಕುಲಾಲ ಚಕ್ರದಂತೆ ತಿರುಗುವುದು, ಖಿರ್ದಿ ಪುಸ್ತಕವನ್ನು ಬ್ರಹ್ಮಾಸ್ತ್ರದಂತೆ ಬಳಸುವುದು, ಪುಣ್ಯಕೋಟಿಯ ಕಥೆಯನ್ನು ಹುಲಿ ನೆನಪಿಸಿಕೊಳ್ಳುವುದು, ಶಾನುಭೋಗರ ಭಲೆ ಉದ್ಗಾರ ಇವೆಲ್ಲವೂ ನಗೆಯುಕ್ಕಿಸುತ್ತವೆ. ಈ ಹಾಸ್ಯದ ಹಿಂದೆ ಒಂದು ಗಂಭೀರವಾದ ವಿಡಂಬನೆ ಇದೆ. ಶ್ರೇಷ್ಠ ಧರ್ಮ ಗ್ರಂಥಗಳು, ಆದರ್ಶ ಪುರುಷರು ಹುಟ್ಟಿದ ನಾಡಿನಲ್ಲಿರುವ ಮನುಷ್ಯರು ಎಷ್ಟರ ಮಟ್ಟಿಗೆ ಧರ್ಮವನ್ನು, ನೀತಿಯನ್ನು ಪಾಲಿಸುತ್ತಾರೆ ಎಂಬ ಪ್ರಶ್ನೆಯನ್ನು ಲೇಖಕರು ನೇರವಾಗಿ ಕೇಳುವುದಿಲ್ಲ. ಬದಲಾಗಿ ಒಂದು ಕಾಡು ಪ್ರಾಣಿಯಾದ ಹುಲಿಯು ತನ್ನ ಧರ್ಮಕ್ಕೆ, ಅದು ಸಹಜ ಪ್ರವೃತ್ತಿಯೇ ಆದರೂ ಕಟ್ಟುನಿಟ್ಟಾಗಿ ಧರ್ಮಕ್ಕೆ ಬದ್ಧವಾಗಿರುವಂತೆ ಚಿತ್ರಿಸಿ ಮನುಷ್ಯರನ್ನು ಪರೋಕ್ಷವಾಗಿ ಆತ್ಮವಿಮರ್ಶೆಗೆ ಹಚ್ಚುತ್ತಾರೆ. ಶಾನುಭೋಗರಂತಹ ಧರ್ಮನಿಷ್ಠ ವ್ಯಕ್ತಿಯನ್ನು ಒಂದು ಪ್ರಾಣಿಯ ಧರ್ಮನಿಷ್ಠೆಯೇ ಕಾಪಾಡಿತು ಎಂಬಲ್ಲಿ ಒಂದು ಅದ್ಭುತವಾದ ವ್ಯಂಗ್ಯವಿದೆ.
ಈ ಪ್ರಬಂಧದ ಕೊನೆಯಲ್ಲಿ ಶಾನುಭೋಗರು ಮನೆಗೆ ಬಂದು ರಸದೂಟವನ್ನು ಸವಿಯುತ್ತಾ ಹಸಿದ ಹುಲಿಯನ್ನು ನೆನೆದು ಮುಗುಳ್ನಗುವುದು ಅವರ ಪಾತ್ರದ ಔದಾರ್ಯ ಮತ್ತು ಪರಿಸ್ಥಿತಿಯನ್ನು ಹಗುರವಾಗಿ ತೆಗೆದುಕೊಳ್ಳುವ ಮನೋಭಾವವನ್ನು ತೋರಿಸುತ್ತದೆ. ಖಿರ್ದಿ ಪುಸ್ತಕಕ್ಕೆ ಕೃತಜ್ಞತೆ ಸಲ್ಲಿಸುತ್ತಲೇ ನಿಜವಾದ ರಕ್ಷಣೆ ಬಂದದ್ದು ಹುಲಿಯ ಧರ್ಮಶ್ರದ್ಧೆಯಿಂದ ಎಂದು ಲೇಖಕರು ಪ್ರತಿಪಾದಿಸುವುದು ಪ್ರಬಂಧದ ಮುಖ್ಯ ಆಶಯವನ್ನು ಪುನರುಚ್ಚರಿಸುತ್ತದೆ. ಆ ಗುಣವನ್ನು ಹಾಡಿ ಹೊಗಳುವ ಭಾಗ್ಯ ತಮ್ಮ ಪಾಲಿಗೆ ಬಂದಿದೆ ಎಂದು ಲೇಖಕರು ಹೇಳುವುದರಲ್ಲಿ ತಾವು ಕಂಡುಕೊಂಡ ಈ ವಿಶಿಷ್ಟವಾದ ಹಾಸ್ಯಮಯವಾದ ಸತ್ಯವನ್ನು ಓದುಗರೊಂದಿಗೆ ಹಂಚಿಕೊಳ್ಳುತ್ತಿರುವ ಸಂತೃಪ್ತಿಯಿದೆ. ಒಟ್ಟಿನಲ್ಲಿ ವ್ಯಾಘ್ರಗೀತೆಯು ಎ.ಎನ್. ಮೂರ್ತಿರಾಯರ ಪ್ರತಿಭೆಗೆ, ಅವರ ಜೀವನ ದೃಷ್ಟಿಗೆ ಹಿಡಿದ ಕನ್ನಡಿಯಾಗಿದೆ. ಒಂದು ಸರಳವಾದ ಕಥೆಯನ್ನು ಬಳಸಿಕೊಂಡು ಹಾಸ್ಯ, ಮಾನವೀಯತೆ, ತತ್ವಜ್ಞಾನ ಮತ್ತು ಸೂಕ್ಷ್ಮವಾದ ಸಾಮಾಜಿಕ ವಿಮರ್ಶೆಯನ್ನು ಅವರು ಅತ್ಯಂತ ಪರಿಣಾಮಕಾರಿಯಾಗಿ ಹೆಣೆದಿದ್ದಾರೆ. ಇದು ಕೇವಲ ಒಂದು ಲಲಿತ ಪ್ರಬಂಧವಲ್ಲ, ಅದೊಂದು ಜೀವನದ ವಿಚಿತ್ರಗಳನ್ನು, ಮಾನವ ಸ್ವಭಾವದ ಸಂಕೀರ್ಣತೆಗಳನ್ನು ಮತ್ತು ಧರ್ಮದ ಬಹುಮುಖಿ ಆಯಾಮಗಳನ್ನು ಕುರಿತು ಚಿಂತನೆಗೆ ಹಚ್ಚುವ ಒಂದು ಸಾರ್ಥಕ ಕಲಾಕೃತಿಯಾಗಿದೆ.